ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಏನು ಘಟನೆ ಆಯ್ತಲ್ಲ, ಅಲ್ಲಿಂದ ಇಲ್ಲಿಯ ತನಕ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಕ್ವಿಕ್ ಆಗಿ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ನೋಡಿ, ಶುಕ್ರವಾರ ಹನ್ನೊಂದು ಮೂವತ್ತಕ್ಕೆ ಬೆಳಗ್ಗೆ ದುಷ್ಕರ್ಮಿ ಕೆಫೆ ಒಳಗೆ ಪ್ರವೇಶ ಮಾಡ್ತಾನೆ. ಇನ್ನು ಹನ್ನೆರಡು ನಲವತ್ತೈದಕ್ಕೆ ದಿಢೀರಾಗಿ ಸ್ಫೋಟ ಆಗತ್ತೆ. ಹನ್ನೆರಡು ನಲವತ್ತೈದಕ್ಕೆ ನಿನ್ನೆ. ಇನ್ನು ಹನ್ನೆರಡು ನಲವತ್ತೆಂಟಕ್ಕೆ ಸಿಲಿಂಡರ್ ಸ್ಫೋಟ ಅನ್ನುವಂಥ ಭಾವನೆ ಹುಟ್ಕೊಳ್ಳುತ್ತೆ, ಅನುಮಾನ ಬಂದ್ಬಿಡುತ್ತೆ. ತಕ್ಷಣ ಯಾರಿಗೂ ಕೂಡ ಆ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ. ಅದಾದ ನಂತರ ಒಂದು ಗಂಟೆಗೆ ಸ್ಫೋಟ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಎಂ ಡಿ ಅವರು ಮಾಹಿತಿಯನ್ನು ಕೊಟ್ಬಿಡ್ತಾರೆ ಅಷ್ಟರೊಳಗಡೆ. ಇನ್ನು ಒಂದು ಮೂವತ್ತಕ್ಕೆ ಗಾಯಾಳುಗಳನ್ನು ಹಾಸ್ಪಿಟಲ್ಗೆ ದಾಖಲು ಮಾಡಲಾಗತ್ತೆ. ಎರಡು ಗಂಟೆಗೆ, ಶುಕ್ರವಾರ ಎರಡು ಗಂಟೆಗೆ ಹಿರಿಯ ಅಧಿಕಾರಿಗಳ ದಿಢೀರಾಗಿ ಭೇಟಿ ಆಗತ್ತೆ. ನೋಡಿ, ಹನ್ನೆರಡು ನಲವತ್ತೈದಕ್ಕೆ ಸ್ಫೋಟ ಆಗತ್ತೆ, ತಕ್ಷಣ ಎರಡು ಗಂಟೆ ಒಳಗಡೆ ಅಧಿಕಾರಿಗಳ ಭೇಟಿ ಆಗತ್ತೆ. ಇನ್ನು ಮೂರು ಗಂಟೆ ಬಾಂಬ್ ಸ್ಫೋಟ ಆಯಿತು ಆಗಿದೆ ಅನ್ನೋದು ಕನ್ಫರ್ಮ್ ಆಗಿ ದೃಢ ಆಗ್ಬಿಡುತ್ತೆ. ನಾಲ್ಕು ಗಂಟೆಗೆ D C M D K Shivakumar ಅವರ ಭೇಟಿ ಆಗತ್ತೆ, ಅಧಿಕಾರಿಗಳ ಭೇಟಿ ಆಗತ್ತೆ, ಮಾಹಿತಿಯನ್ನು ಪಡಿತಾರೆ, ಆ ಸ್ಥಳಕ್ಕೆ ಬರ್ತಾರೆ. ಇನ್ನು ಐದು ಗಂಟೆಗೆ ಏನಾಗತ್ತೆ ಅಂದರೆ ಶಂಕಿತನ ಜಾಡು ಹಿಡಿದು ತನಿಖೆಯನ್ನು ಮಾಡೋದಕ್ಕೆ ಕೈಗೊಳ್ತಾರೆ. ಇನ್ನು ಎಂಟು ಗಂಟೆಗೆ ಬಾಂಬರ್ ಸಿ ಸಿ ಟಿ ವಿ ಸಂಗ್ರಹ ಆಗತ್ತೆ, ಅಂದರೆ ಆತನ ಓಡಾಟ ಯಾವ ರೀತಿ ಆಗಿತ್ತು ಅನ್ನೋದ್ರ ಬಗ್ಗೆ. ಇದಾದ ನಂತರ ಒಂಬತ್ತು ಗಂಟೆಗೆ ಬಿ ಜೆ ಪಿ ತಂಡ ಹಾಸ್ಪಿಟಲ್ಗೆ ಭೇಟಿ ಕೊಡುತ್ತೆ. ಇನ್ನು ಒಂದು ಗಂಟೆ ಅಂದರೆ ಇವತ್ತು ಶುಕ್ರವಾರ ಆಗಿದೆ, ಅದು ಶನಿವಾರ, ಇವತ್ತು ಒಬ್ಬ ವ್ಯಕ್ತಿ ಅರೆಸ್ಟ್ ಆಗತ್ತೆ ಅಜ್ಞಾತ ಸ್ಥಳದಲ್ಲಿ. ಇನ್ನು ಎಂಟು ಗಂಟೆಗೆ ಎನ್ ಎಸ್ ಸಿ ತಂಡ ಭೇಟಿಯನ್ನು ಕೊಟ್ಟು ಮತ್ತಷ್ಟು ಮಾಹಿತಿಯನ್ನು ಕೆದಕ್ತಾರೆ. ಇನ್ನು ಎಂಟು ಮೂವತ್ತಕ್ಕೆ ಅಂದರೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಎಫ್ ಐ ಆರ್ ದಾಖಲಾಗುತ್ತೆ. ಕೆಲವೊಂದಿಷ್ಟು ಮಂದಿ ಮೇಲೆ ಎಫ್ ಐ ಆರ್ ಅನ್ನು ದಾಖಲಿಸಿಕೊಂಡಿದ್ದಾರೆ. ಇನ್ನು ಒಂಬತ್ತು ಗಂಟೆಗೆ ಬೆಳಗ್ಗೆ ಒಂಬತ್ತಕ್ಕೆ ಎಫ್ ಎಸ್ ಎಲ್ ತಜ್ಞರಿಂದ ಮಾಹಿತಿಯ ಸಂಗ್ರಹ ಆಗತ್ತೆ ಒಂಬತ್ತು ಗಂಟೆಗೆ ಇದು. ಇನ್ನು ಇದಾದ ನಂತರ ಒಂಬತ್ತುವರೆಗೆ ಬಾಂಬ್ ಟೈಮರ್ ವಶಕ್ಕೆ ಪಡೆಯಲಾಗಿದೆ. ಅಂದರೆ ಆತ ಏನು ಟೈಮ್ ಫಿಕ್ಸ್ ಮಾಡಿದಲ್ಲ ಟೈಮರು, ಸೊ ಅದನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನು ಹತ್ತು ಗಂಟೆಗೆ ಬೆಳಗ್ಗೆ ಹತ್ತು ಗಂಟೆಗೆ ಶಂಕಿತನ ಗುರುತು ಪತ್ತೆ ಆಗತ್ತೆ. ಅಂದರೆ ಆತ ಎಲ್ಲೆಲ್ಲಿ ಓಡಾಟವನ್ನು ಮಾಡಿದ್ದ, ಬಸ್ನಲ್ಲೂ ಕೂಡ ಓಡಾಟ ಆಗಿದೆ ಅನ್ನೋದು ಗೊತ್ತಾಗತ್ತೆ. ಎಸ್, ಹತ್ತು ಹತ್ತಕ್ಕೆ ಬಿ ಎಂ ಟಿ ಸಿ ಬಸ್ನಲ್ಲಿ ಆತ ಸಂಚಾರ ಮಾಡಿದ್ದಾನೆ ಅನ್ನೋದು ಕನ್ಫರ್ಮ್ ಆಗಿ ದೃಢ ಆಗತ್ತೆ. ಹತ್ತು ಮೂವತ್ತಕ್ಕೆ ಸಿ ಸಿ ಬಿಯಿಂದ ಶಂಕಿತನ ಬಂಧನ ಆಗತ್ತೆ. ಅಂದರೆ ಯಾರು ಯಾರ ಮೇಲೆ ಡೌಟ್ ಇದೆಯಲ್ಲ ಅಂಥವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಆಗತ್ತೆ. ಈಗ ಸಿ ಸಿ ಬಿ ನಾಲ್ವರನ್ನ ವಶಕ್ಕೆ ಪಡೆದುಕೊಂಡಿದೆ. ಹನ್ನೊಂದು ಗಂಟೆಗೆ ಈ ಕೆಲಸ ಆಗತ್ತೆ. ಹನ್ನೊಂದುವರೆಗೆ ಇವತ್ತು ಹನ್ನೊಂದುವರೆಗೆ ಸಿ ಎಂ ಅವರು ಆಸ್ಪತ್ರೆಗೆ ಭೇಟಿಯನ್ನು ಕೊಡ್ತಾರೆ, ಗಾಯಾಳುಗಳನ್ನು ವಿಚಾರಿಸ್ತಾರೆ. ಹನ್ನೆರಡು ಹದಿನೈದಕ್ಕೆ ರಾಮೇಶ್ವರಂ ಕೆಫೆಗೆ C M Siddaramaiah and team ಭೇಟಿ ಕೊಡುತ್ತೆ. ಒಂದು ಗಂಟೆಗೆ ಹಿರಿಯ ಪೊಲೀಸರ ಜೊತೆಗೆ ಸಿಎಂ ಸಭೆ ಆರಂಭ ಮಾಡಿದರು. ಇನ್ನು ಎರಡು ಗಂಟೆಗೆ ತನಿಖೆಗೆ ಸಿಸಿಬಿಯನ್ನು ಸರ್ಕಾರ ಈಗಾಗಲೇ ರಚಿಸಿಕೊಂಡಿದೆ. ಎರಡು ಗಂಟೆಗೆ ಇದಾದ ನಂತರ ಇದಾದ ನಂತರ ಈಗಾಗಲೇ ಸಿಎಂ ಅವರು ಕೂಡ ಸಭೆಯನ್ನು ಮಾಡ್ತಿದ್ದಾರೆ. ಇನ್ನು ಸಭೆ ಅದು ನಡೀತಾನೆ ಇದೆ. ಹಿರಿಯ ಅಧಿಕಾರಿಗಳು ಕೂಡ ಆ ಸಭೆಗೆ ಭಾಗಿಯಾಗಿದ್ದಾರೆ. ಬೇರೆ ಬೇರೆ ಆಯಾಮದ ಮುಖಾಂತರ ಹೇಗೆಲ್ಲ ತನಿಖೆ ಆಗಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಗೋತಾ ಇದ್ದಾರೆ, ಮಾಹಿತಿಯನ್ನ ಪಡೀತಾ ಇದ್ದಾರೆ. ಇದು ಇಲ್ಲಿಯ ತನಕ ಆಗಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.